ದರ್ಶನ್ಗೆ ಮನೆಯಿಂದ ಬಟ್ಟೆ ತಂದ ಅಕ್ಕನ ಮಗ, ಜೈಲಿನೊಳಗೆ ಬಟ್ಟೆ ತೆಗೆದುಕೊಂಡು ಹೋದ ದರ್ಶನ್ ಅಕ್ಕನ ಮಗ. ಒಂದು ಬ್ಯಾಗ್ ಮತ್ತೆ ಬ್ಲೂ ಕಲರ್ ಕವರ್, ಬಟ್ಟೆ ಜೊತೆಗೆ ಕೆಲ ವಸ್ತುಗಳನ್ನು ಕೂಡ ಕೊಂಡೊಯ್ದ ಫ್ಯಾಮಿಲಿ.
ರಂಜಾನ್. ಚೆಕ್ ಮಾಡಲ್ಲ ನಾನು ಬ್ಯಾಗ್ನ ಎಲ್ಲಾನು.
ಅಲ್ಲಿ ಮಾಡ್ತಾರೆ ಅದು ಬ್ಯಾಗ್ ಸೆಕ್ಷನ್ ಚೆಕ್ ಮಾಡೋದು ಅಲ್ಲಿ ಮುಂದೆ ಒಳಗಡೆ ಹೋಗ್ತಾರಲ್ಲ ಅಲ್ಲಿ. ನೀವು ದರ್ಶನ್ ಅಕ್ಕನ ಮಗನ?
ರಂಜಾನ್. ಚೆಕ್ ಮಾಡಲ್ಲ ನಾನು ಬ್ಯಾಗ್ನ ಎಲ್ಲಾನು.
ಅಲ್ಲಿ ಮಾಡ್ತಾರೆ ಅದು ಬ್ಯಾಗ್ ಸೆಕ್ಷನ್ ಚೆಕ್ ಮಾಡೋದು ಅಲ್ಲಿ ಮುಂದೆ ಒಳಗಡೆ ಹೋಗ್ತಾರಲ್ಲ ಅಲ್ಲಿ. ನೀವು ದರ್ಶನ್ ಅಕ್ಕನ ಮಗ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.